Hello, welcome back to my new vlog. Yes guys, ಇದನ್ನು ವ್ಲಾಗ್ನ ಬೆಳಗ್ಗೆಯಿಂದಲೇ ಶುರು ಮಾಡ್ತಾ ಇದ್ದೀನಿ. Back to maternity dress. ಬೇಜಾರಾಗಿ ಹೋಗಿರ್ತೀರಲ್ವ ಗೈಸ್, ನಿನ್ನೆ ಮನೆಯಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದೀರಾ ಅಂದ್ಕೊಂಡು ಕಮೆಂಟ್ ಮಾಡ್ತಿದ್ರಿ. ಸೊ ಇವತ್ತು ಅಯ್ಯೋ ಅದೇ ಮೆಟರ್ನಿಟಿ ಡ್ರೆಸ್ಸಲ್ಲೇ ಬಂದ್ಬಿಟ್ಟಿದ್ದಾರೆ ಅಂತ ಬೈಕೋತಾ ಇದ್ದೀರಾ. ಸೊ ಇವತ್ತು ಟೈಮ್ ಇಲ್ಲ ಗೈಸ್ ರೆಡಿ ಆಗೋಕ್ಕೆ, because packing ಜಾಸ್ತಿ ಇದೆ. ಇನ್ನೊಂದು ಪಾರ್ಸೆಲ್ ಬಂದಿದೆ, ತೋರಿಸ್ತೀನಿ. ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸಿಂದ ನನ್ನ ಕನಸು ನನಸಾಗಿದೆ. ಸೊ ಪಾರ್ಸಲ್ ಎಷ್ಟಿದೆ ಏನು ಅಂದ್ಬಿಟ್ಟು ಮೇಲ್ಗಡೆ ಹೋಗಿ ತೋರಿಸ್ತೀನಿ. ಸೊ ಎರಡರಿಂದ ನಾಲ್ಕು ಬಂದು ನಾಲ್ಕರಿಂದ ಐದಾಗಿತ್ತು. ಸೊ ಇವತ್ತು ಆ ಇದು ಎಷ್ಟಾಗಿದೆ ಅಂದ್ಬಿಟ್ಟು ನಿಮ್ಮೆಲ್ಲರಿಗೂ ತೋರಿಸ್ತೀನಿ. ಪ್ಯೂರ್ ಪ್ಯೂರ್ ಹಾರ್ಟೆಡ್ ಆಗಿ ನೀವು ಪ್ಯೂರ್ ಮನಸ್ಸಿಟ್ಕೊಂಡು ನನಗೆ ಬ್ಲೆಸ್ ಮಾಡಿದ್ದೀರಾ ಅಂತ ಖುಷಿ ಆಗ್ತಾಯಿದೆ. ತುಂಬ ಖುಷಿ ಆಯಿತು ನನಗಂತೂ. ಸೊ ಎಷ್ಟು ಪಾರ್ಸಲ್ ಅಂತ ನೋಡಿದ ತಕ್ಷಣ ನಿಮಗೂ ಖುಷಿ ಆಗುತ್ತೆ ಆ್ಯಂಡ್ ನೀವು ಇನ್ನೂ ಬ್ಲೆಸ್ಸಿಂಗ್ ಮಾಡ್ತೀರಾ, ಅದು ಇನ್ನೂ ಡಬಲ್ ಆಗಲಿ ಅಂದ್ಬಿಟ್ಟು. ಸೊ ಅದಕ್ಕೆ ತೋರಿಸ್ತೀನಿ. ಇವಾಗ ನಮ್ಮನೆ ಟಿಫನ್ ಪುಳಿಯೋಗರೆ. ಸೊ ನಿದ್ದೆಗಣ್ಣಲ್ಲಿ ಹೇಳಿದ್ದೀನೋ ಅಥವಾ ನಾನು ಹೇಳೇ ಇಲ್ವೋ ಗೊತ್ತಿಲ್ಲ ಗೈಸ್. ಪ್ರಮೋದ್ ಅವ್ರು ಹೇಳ್ತಿದ್ದಾರೆ ನೀನೇ ಹೇಳ್ದೆ ಪುಳಿಯೋಗರೆ ಮಾಡು ಅಂತ ನೈಟು ಅಂತಿದ್ದಾರೆ. ಬಟ್ ನಾನು ಹೇಳಿಲ್ಲ ಪುಳಿಯೋಗರೆ ಮಾಡೋಕ್ಕೆ, ನಾನು ಹೇಳಿಲ್ಲ ಅಂತ ನನಗೆ ಅನ್ನಿಸ್ತಿದೆ. ರೀ ಹೇಳದ್ ನಾನು ನಿಜ? ಹಾಂ, ಪುಳಿಯೋಗರೆ ಮಾಡಿಲ್ಲ ಅನಿಸುತ್ತೆ ಅವರು, ನೋಡ್ಬಾ ಅಂತಿದ್ದಾರೆ. ಹಂಗೈಸ್ ಇಲ್ಲಿ ನೋಡಿ, ಬಟ್ಟೆ ಎಲ್ಲ ವಾಶ್ ಆಯಿತು. ಇದು ಗೊಂಬೆದು, ಅವಳೇ ಸಪ್ರೇಟ್ ಹಾಕಿದ್ದೆ. ಸಿಕ್ಕ ಬಟ್ಟೆ ಅವಳದು ಕೊಳೆ ಇತ್ತು. ಅವಳು ಒಂದು ದಿನಕ್ಕೆ ಎರಡು ಚೇಂಜ್ ಮಾಡಲಿ, ಒಂದು ಚೇಂಜ್ ಮಾಡಿದ್ರು ಅವಳದು ಗ್ಲೌಸ್ ಆಗಿರ್ಬೋದು, ಬಟ್ಟೆಗಳಾಗಿರ್ಬೋದು ತುಂಬ ಕೊಳೆ ಮಾಡ್ಕೋತಾಳೆ. ಅದೇ ನಾನು ಏನಂದರೆ ಕಪ್ಪೆಲ್ಲನೂ ಇದು ಮಾಡ್ಕೊಂಡು ಮಾಡಿಕೊಂಡು ಮೈಗೆಲ್ಲ ಸೀಟ್ಕೊಳ್ಳೋದು ಹಂಗೆಲ್ಲ ಮಾಡ್ತಾಳೆ ಅವಳು. ಸೊ ತುಂಬ ನೀಟಾಗಿ ಹೈಜಿನಿಕ್ಕಾಗಿ ಕ್ಲೀನಾಗಿದೆ. ಸೊ ನಾನು ಹಂಗೇ ಮಿಷಿನ್ನ ಆಫ್ ಮಾಡಿಬಿಟ್ಟು ಗ್ಲೌಸ್ ಈ ಕಡೆ ಬಂದ್ಬಿಟ್ಟಿತ್ತು, ಎಕ್ಸ್ಟ್ರಾ ಚಿಕ್ಕ ಬಟ್ಟೆ ಎಲ್ಲ ತಳ್ಳಿಬಿಟ್ಟಿತ್ತು ಅದು. ನಾನು ಇರು ಪಾಸ್ ಮಾಡಿಬಿಟ್ಟು ಬಟ್ಟೆನ ಮತ್ತೆ ಒಳಗಡೆ ಹಾಕೋಣ ಅಂತ ಹೋಗ್ತೀನಿ. ಮಳ್ಳು ಹೋಗ್ತಾ ಇದೆ ಬಟ್ಟೆ, ಮುಟ್ಟಕ್ಕಾಗ್ತಲ್ಲ ಅಷ್ಟು ಮಳ್ಳೋಗ್ತಾ ಇದೆ. ನನಗೆ ಅಪ್ಪ ಮಮ್ಮಿ ಏನು ಇಷ್ಟು ಬಿಸಿ ನೀರಲ್ಲಿ ವಾಶ್ ಆಗ್ತಿದೆಯಲ್ಲ ಅಂತ ಅಂದ್ಕೊಂಡೆ, because ನಮಗೂ ಅದೇ ಬೇಕಿತ್ತು. ಬಿಸಿನೀರಲ್ಲಿ ವಾಶ್ ಆದರೆ ಹೈಜಿನಿಕ್ಕಾಗಿ ಕ್ಲೀನ್ ಆಗುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ಬನ್ನಿ ಪ್ರಮೋದ್ ಅವ್ರು ಏನು ಮಾಡಿದ್ದಾರೆ ತೋರಿಸ್ತೀನಿ. ಗೊಂಬೆನೂ ಇನ್ನೂ ಫ್ರೆಶ್ ಅಪ್ ಆಗಿಲ್ಲ, ಸೊ ನಾನು ಇನ್ನೂ ಫ್ರೆಶ್ ಫ್ರೆಶ್ ಅಪ್ ಏನೂ ಆಗಿಲ್ಲ. ಜಸ್ಟ್ ಹಂಗೇ ಮುಖ ತೊಳ್ಕೊಂಡು ರೆಡಿಯಾಗಿ ಒಂದು ವೀಡಿಯೋ ಹಾಕ್ಬಿಟ್ಟು ಅದೆಲ್ಲ ಪ್ಯಾಕಿಂಗ್ ಮುಗಿಸಿ ಪಾರ್ಸಲ್ ಕಳಿಸ್ಲೇಬೇಕು ಇವತ್ತು. ಅದು ಅನ್ಬಾಕ್ಸಿಂಗ್ ಬೇರೆ ಮಾಡಬೇಕು. ಅದರಿಂದ ಇವತ್ತು ಏನೂ ರೆಡಿನೂ ಇಲ್ಲ, ಫ್ರೆಶ್ ಅಪ್ ಆಗಿಲ್ಲ. ಫೋರ್ ಓ ಕ್ಲಾಕ್ವರೆಗೂ ಬಿಸ್ನೆಸ್ ಮಾಡಿ ಬಂದುಬಿಟ್ಟು ರೆಡಿ ಆಗೋಣ ಅಂತ ಅಂದ್ಕೊಂಡಿದ್ದೀವಿ. ಬನ್ನಿ ಗೈಸ್. ಕೊಚ್ಕೊಂಡ್ವಂತೆ ನಾವೇ ಕೊಚ್ಕೊಂಡ್ವಂತೆ, ದೊಡ್ಡ ದೊಡ್ಡ ಮನಸ್ಸರು ಹಂಗೆ ಮಾಡ್ಬಿಡ್ತೀವಿ ಹಿಂಗೆ ಮಾಡ್ಬಿಡ್ತೀವಿ ಅಂತ,
ಹಲೋ ಹಲೋ, ಏನು ಯೂಟ್ಯೂಬಲ್ಲಿ ಹಾಕಿರೋದು ಮತ್ತೆ ದೊಡ್ಡ ದೊಡ್ಡ ಮನುಷ್ಯರು ನಾವೇನು ಕೊಚ್ಕೊಂಡ್ವ ನಿಮ್ಮ ಹತ್ರ ಫೋನ್ ಮಾಡ್ಬಿಟ್ಟು ನಾವು ದೊಡ್ಡ ಮನುಷ್ಯರು ಹಂಗಿದ್ದೀವಿ ಹಿಂಗೆ ಮಾಡಿ ಹಿಂಗಿದ್ದೀವಿ ಹಿಂಗಿದ್ದೀವಿ ಅಂತ.
ಹಂಗೆ ಮಾಡ್ಬಿಡ್ತೀವಿ ಹಿಂಗೆ ಮಾಡ್ಬಿಡ್ತೀವಿ ಅಂತ ಹೇಳ್ತು ಅಂತ ಹೇಳವಳೆ ವಿಡಿಯೋದಲ್ಲಿ.
ಯೂಟ್ಯೂಬಲ್ಲಿ ಏನ್ರಿ ಹಾಕಿರೋದು ನೀವು?
ನಾವು ಸುಳ್ಳೆ ಸುಳ್ಳು ಏನು ಕೇಳಬೇಕು ಅವನು?
ಹಾ ಹಾ ಸುಳ್ಳು ಸುಳ್ಳು ಹೆಸ್ರಲ್ಲ ಕಣ್ರಿ, ದೊಡ್ಡ ದೊಡ್ಡ ಮನುಷ್ಯರು ಅಂತ ನಾವೇನು ಕೊಚ್ಕೊಂಡಿದೀವ ನಿಮ್ಮ ಹತ್ರ?
ನಾವು ಕೊಚ್ಕೊಂಡ್ವಾ ಕೊಚ್ಕೊಂಡ್ವಾ ಕೇಳು.
ಹಾ ಹಾ
ಹಂಗ್ ಮಾಡ್ಬಿಡ್ತೀವಿ ಹಿಂಗ್ ಮಾಡ್ಬಿಡ್ತೀವಿ ಅಂತ ಕೊಚ್ಕೊಂಡ್ರು ಅಂತೆ,
ಅಂತ ಅಂತ ನಿಮ್ಗೆ ಹೇಳದ್ವಾ ನಾವು? ಸಾಮಾನ್ಯ ಮನುಷ್ಯರಲ್ಲ, ನಾವು ದೊಡ್ಡವ್ರಿದ್ದೀವಿ, ನಾವು ಮೇಲಿಂದ ಇಳ್ದು ಬಂದ್ಬಿಟ್ಟಿದೀವಿ ಅಂದ್ವಾ? ಹಾ, ಏನ್ ಮಾತಾಡ್ತಾ ಇರೋದು?
ಕೊಚ್ಕೊಂಡು ಅಂತ.
ಹಾ, ಏನೇನ್ ಮಾತಾಡಿರೋದು ಯೂಟ್ಯೂಬಲ್ಲಿ?
ಇದು ಹಂಗೆ ಹಾಕ್ತೀನಿ ಯೂಟ್ಯೂಬಲ್ಲಿ.
ಹಂಗೆ ನಾನು ಹಾಕ್ತೀನಿ ಯೂಟ್ಯೂಬಲ್ಲಿ, ನೋಡ್ತೀರಾ?
ನಾವ್ ಎಲ್ಲಿ ಕೊಚ್ಕೊಂಡ ಕೇಳು ಅವಳನ್ನ.
ನಾನು ನಾನೇನ್ ಕೊಚ್ಕೊಂಡೆ? ನಾನ್ ನಾನೇನ್ ಕೊಚ್ಕೊಂಡೆ ನಿಮ್ಮ ಹತ್ರ?
ಕಚ್ಚಡ ತಂದು ಅವಳಿಗೆ
ಹಾ, ಹೆಸ್ರಲ್ಲ ಕಣಲೋ, ಏನಕ್ಕ ನಾನೇನ್ ಕೊಚ್ಕೊಂಡಿದ್ನಾ ನಿನ್ನ ಹತ್ರ ಬಂದ್ಬಿಟ್ಟು?
ಕೊಚ್ಕೊಂಡು ಅಂತ ಕೇಳು.
ಹಾ, ಹಂಗಿದೀವಿ ಹಿಂಗಿದೀವಿ ಹಂಗಿದೀವಿ ಹಿಂಗೆ ದೊಡ್ಡ ಮನುಷ್ಯರು ಅಂತ.
ದೊಡ್ಡ ಮನುಷ್ಯರು ನಾವು ಹಂಗ್ ಮಾಡ್ಬಿಡ್ತೀವಿ ಹಿಂಗ್ ಮಾಡ್ತೀವಿ ಅಂತ ಕೊಚ್ಕೊಂಡ್ವಿ ಅಂತ ಹೇಳವಳೆ ವಿಡಿಯೋದಲ್ಲಿ.
ಅಯ್ಯೋ, ಏನ್ ದೊಡ್ಡ ಮನುಷ್ಯರು ಅಂತ ಏನ್ ಹೇಳಿದ್ವ ನಿನ್ನ ಹತ್ರ?
ನೀನು ಮಾತಾಡಿದ್ಯಲ್ಲ.
ಏ ದೊಡ್ಡ ಮನುಷ್ಯರು ಅಂತ ನಾನೇನ್ ಮಾತಾಡ್ದೆ?
ಹಂಗ್ ಮಾಡ್ಬಿಡ್ತೀವಿ,
ದೊಡ್ಡ ಮನುಷ್ಯರು ನಾವು ಹಂಗಿದೀವಿ ಹಿಂಗಿದೀವಿ ಅಂತ ಏನಾರು ಹೇಳದ್ನ ನಿನಗೆ?
ಹಾ, ಮತ್ತೆ ಹೇಳಿದಲ್ಲ.
ಅಯ್ಯಯ್ಯಪ್ಪ, ಇಷ್ಟು ಸುಳ್ಳು ಯಪ್ಪ, ಜೂಳು, ಇಷ್ಟು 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 ಸುಳ್ಳು ಸುಳ್ಳು ಯಪ್ಪ.
ನಾಲ್ಗೆನೆ ಎಕ್ಕಡ ಕೇಳು.
ಇದನ್ನೇ ಯೂಟ್ಯೂಬಲ್ಲಿ ಜನಗಳಿಗೆ ಒಂದು ಒಳ್ಳೆ ಒಳ್ಳೆ ಸಂದೇಶ ಕೊಡಬೇಕು, ಈ ತರ ಕೆಟ್ಟ ಕೆಟ್ಟ ಸಂದೇಶ ಕೊಡೋದಲ್ಲ.
ಏ, ಕೆಟ್ಟ ಸಂದೇಶ ಎಲ್ಲ ಮಾತಾಡಿದ್ದು.
ಹಾ, ಇನ್ನೇನ್ ಮಾತಾಡಿದ್ದು?
ದೊಡ್ಡ ಮನುಷ್ಯರು ಹಂಗೆ ಹಿಂಗೆ ಅಂತ ಕೊಚ್ಕೊಂಡು ಅಂತ ಹೇಳವಳೆ.
ಸತ್ಯನ ಮಾತಾಡಿದ್ದು. ಹಾ, ಕೊಚ್ಕೊಳ್ಳೋದಂತೆ. ಏನ್ ಕೊಚ್ಕೊಂಡಿದೀವಿ?
ಹಂಗ್ ಮಾಡ್ಬಿಡ್ತೀವಿ ಹಿಂಗ್ ಮಾಡ್ಬಿಡ್ತೀವಿ,
ಏನು ಕೊಚ್ಕೊಂಡಿಲ್ಲ ನಾವು. ಹೇಳಿದ್ದು ನಿಮ್ಗೆ ಈ ತರ ಹಿಂಗ್ ಮಾಡಿದೆ ನಿಮ್ಮ ಹೆಂಡತಿ ಅಂತ ಹೇಳಿದ್ದಕ್ಕೆ.
ಡಿಲೀಟ್ ಮಾಡಿಸ್ತೀನಿ ಅಂದ್ರು ನೀ ಕೇಳ್ತಾ ಇಲ್ಲಲ್ಲ.
ಹಾ ಹಾ ಕೊಚ್ಕೊಂಡ್ವ ನಿಮ್ಮ ಹತ್ರ ಬಂದ್ಬಿಟ್ಟು ನಾವು ಹಂಗಿದೀವಿ ಹಿಂಗಿದೀವಿ ಅಷ್ಟು ಅಷ್ಟು ಕೋಟಿಗಳ ಹಂಗೆ ಹಿಂಗೆ ಅಂತ? ನಾವೇನು ಕೊಚ್ಕೊಂಡಿಲ್ಲ, ಇರೋದನ್ನ ರಿಯಾಲಿಟಿ ಹೇಳಿದ್ದು ನಿಮ್ಗೆ ಹಿಂಗೆ ಹಿಂಗಿದೆ ಅಂತ.
ಕಂಪ್ಲೇಂಟ್ ಕೊಡ್ತೀವಿ ಅಂತ ಹೇಳಿದ್ವಿ.
ಹಾ, ಕಂಪ್ಲೇಂಟ್ ಕೊಡ್ತೀವಿ ಅಂತ ಬಿಟ್ರೆ ಅದು ಬಿಟ್ರೆ ನಿನ್ನ ಹತ್ರ ಇನ್ನೇನು ಮಾತಾಡಿಲ್ಲ ನಾವು.
ದೊಡ್ಡ ಮನುಷ್ಯರು
ದೊಡ್ಡ ಮನುಷ್ಯರು ಅಷ್ಟಕ್ಕಿದೀವಿ ಇಷ್ಟಕ್ಕಿದೀವಿ ಅಂತ.
ಎಷ್ಟು ಸುಳ್ಳು ಮಾತಾಡಿದ್ದೀಯ?
ಹಾ,
ಎಷ್ಟು ಸುಳ್ಳು ಮಾತಾಡ್ತಿದ್ದೀಯ? ನೀನು ಮಾತಾಡಿದ್ದೆವು.
ಎಷ್ಟು ಸುಳ್ಳು, ನೀ ಸುಳ್ಳು ಮಾತಾಡ್ತಾ ಇರೋದಪ್ಪ.
ನೀ ಸುಳ್ಳು ಮಾತಾಡ್ರಿ, ನೀನ್ ಹೆಂಡತಿ ಕಣಪ್ಪ, ವಿಡಿಯೋ ತೆಗ್ದು ನೋಡು.
ಹಾ, ಒಂದ್ಸಲ ಹಂಗ್ ಮಾತಾಡ್ಬಿಟ್ಟು ಒಂದ್ಸಲ ಹಿಂಗ್ ಮಾತಾಡೋದು. ವಿಡಿಯೋ ಕರೆಕ್ಟಾಗಿ ಫಸ್ಟ್ ನೋಡು ನೀನು ಏನೇನ್ ಮಾತಾಡಿದಾರೆ ಅಂತ, ಆಮೇಲಿಂದ ಮಾತಾಡು.
ಹೆಂಡತಿನ ಹಿಡ್ತದಲ್ಲಿ ಇಟ್ಕೊಳ್ಳೋದ್ ಕಲಿ ಫಸ್ಟು.
ಹಾ
ಊರಿಗೆ ಬಿಟ್ಬಿಟ್ಟು ಕುತ್ಕೊಳ್ಳೋದಲ್ಲ, ಬೀದಿಲಿ ಮಾತಾಡು ಅಂತ.
ಹ್ಞೂ ಹ್ಞೂ ಏನೋ ಬಿಟ್ಬಿಟ್ಟು ಕೂತಿಲ್ಲ ಇಲ್ಲಿ ನಾವು ಮಾತಾಡೋದಕ್ಕೆ. ಹ್ಞೂ ಬಿಟ್ಬಿಟ್ಟು.
ಹಾಕ್ತೀನಿ ಕಣ ಇದನ್ನ ವಿಡಿಯೋನ, ಇದನ್ನೇ ಹಾಕ್ತೀನಿ ನಾನು.
ಹಾ, ಇದನ್ನ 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 ವಿಡಿಯೋ ಹಾಕಿ, ಅವಾಗ ಗೊತ್ತಾಗುತ್ತೆ ನಿಮಗೆ. ಹ್ಞೂ ಹ್ಞೂ ಅದೇನ್ ದೊಡ್ಡ ಮನುಷ್ಯರು ಹಂಗಿದೀವಿ ಅಂತ ಬಿಲ್ಡಪ್ ಕೊಟ್ಬಿಟ್ವಂತೆ ನಿಮ್ಮ ಹತ್ರ.
ದೊಡ್ಡ ಮನ ಹಂಗಿದೀವಿ ಹಿಂಗಿದೀವಿ ಅಂತ ಕೊಚ್ಕೊಂಡು ಅಂತ ಹೇಳವಳೆ.
ಕೊಚ್ಕ ಕೊಚ್ಕೊಳಕ್ ನಮ್ಗೇನ, ನಿಮ್ಮಿಂದ ನಮ್ಗೇನ್ ಲಾಭ ಕೊಚ್ಕೊಳಕ್ಕೆ?
ನಿಮಗೆ ನಮಗೇನು ಅದು ರಿಕ್ವೆಸ್ಟ್ ಹೇಳಿದ್ದಾರೆ, ರಿಕ್ವೆಸ್ಟ್ ಮಾಡಿದ್ರು.
ಹಾ ಹಾ ಅಯ್ಯಯ್ಯೋ, ರಿಕ್ವೆಸ್ಟ್.
ರಿಕ್ವೆಸ್ಟ್ ವಿಡಿಯೋ ನೋಡಪ್ಪ ಅನ್ನು.
ಹಾ, ಅಯ್ಯಪ್ಪ, ಫಸ್ಟ್ ವಿಡಿಯೋ ನೋಡ್ಬಿಟ್ಟು ಮಾತಾಡು ನೀನು.
ನೀವು ಮತ್ತೆ ಅದನ್ನ ನೋಡ್ಬಿಟ್ಟು ನೀವು ಮಾತಾಡ್ಬೇಕು.
ನಾನ್ ನೋಡ್ಬಿಟ್ಟೆ ಕಣಪ್ಪ ಮಾತಾಡ್ತಾ ಇರೋದು, ನೋಡ್ಬಿಟ್ಟೆ ಮಾತಾಡ್ತಾ ಇರೋದು ನಾನು.
ನೋಡ್ಬಿಟ್ಟೆ ಮಾತಾಡ್ತಾ ಇರೋದು. ನಾವು ಹಂಗಿದೀವಿ ಹಿಂಗಿದೀವಿ ಅಂತ ಕೊಚ್ಕೊಟ್ಟು ಕೊಚ್ಕೊಂಡ್ರು ಅಂತೆ.
ನೋಡ್ದೇನೆ ಏನ್ ಮಾತಾಡಿಲ್ಲ ನಾನು. ಯಾರು ಕೊಚ್ಕೊಳ್ಳಲ್ಲ ಇಲ್ಲಿ, ಯಾರು ದೊಡ್ಡ ಮನುಷ್ಯರು ಏನಲ್ಲ, ಎಲ್ಲಾರು ಸಾಮಾನ್ಯ ಜನಗಳೇನೆ ಇಲ್ಲಿರೋದು. ಯಾರು ದೊಡ್ಡ ದೊಡ್ಡ ಮನುಷ್ಯರು ಮೇಲಿಂದ ಯಾರು ಕೆಳಗಡೆ ಇಳ್ದ್ಬಿಟ್ಟಿಲ್ಲ ಡೈರೆಕ್ಟ್ ಆಗೇನೆ.
ನೀ ನೀ ಮಾತಾಡಿದ್ದಪ್ಪ.
ನಾನೇನ್ ಮಾತಾಡ್ದಪ್ಪ? ಇಷ್ಟೇ ನಿಮ್ದು ಸುಳ್ಳು ಸತ್ಯ ಯಾರು ಅಂತ ಗೊತ್ತಾಗತ್ತೆ.
ಸುಳ್ಳು ಯೂಟ್ಯೂಬರ್ ಅಂತ ಹೇಳು. ಥೂ,
ಯೂಟ್ಯೂಬರ್ ಅಂತೆ. ಏ ಅಪ್ಪ, ಯಾಕಡ
ಕಚಡಗಳು. ಹೇಳು ಚಿನ್, ಇವಾಗ ಏನಾಯ್ತು ಅಂತ ವಿಡಿಯೋದಲ್ಲಿ ಏನಂತ ಹೇಳವಳೆ? ಕಚ್ಚಡ ಲೌಡಿ,
ಏ ಅದನ್ನೆಲ್ಲ ಹಾಕ್ಬಾರ್ದು ಕಡೆ.
ಏ ಸುಮ್ಮನೆ ಇರು ಪಮ್ಮಿ, ಜನಗಳು ಅದನ್ನೇ ಸತ್ಯ ಅಂತ ಅನ್ಕೊಬಿಡ್ತಾರೆ. ನಾವು ಕೊಚ್ಕೊಂಡ್ವಂತೆ ಅವಳ ಹತ್ರ ಫೋನ್ ಮಾಡಿ ನಾವು ಹಂಗಿದೀವಿ ಕೋಟಿಗೆ ಬಾಳ್ತೀವಿ ಅಂತ ಕೊಚ್ಕೊಂಡು ಅಂತ ಹೇಳವಳೆ.
ಅಯ್ಯೋ, ಯಾರು ಕೊಚ್ಕೊಳಕ್ಕೆ ಏನಿದೆ ಇಲ್ಲಿ? ಹಾ,
ಅಲ್ಲಿ ವಿಡಿಯೋದಲ್ಲಿ ಹಂಗೆ ಹೇಳಿರೋದು ಅವಳು. ನಾವು ಅಷ್ಟಕ್ಕೆ ಬಾಳ್ತೀವಿ ಇಷ್ಟಕ್ಕೆ ಬಾಳ್ತೀವಿ ಅಂತ ನಾವೇ ಕೊಚ್ಕೊಂಡು ಅಂತ ಅವಳ ಹತ್ರ ಫೋನ್ ಮಾಡಿ
ಹ್ಞೂ, ಅದಕ್ಕೆ ಏನಾಗೋಯ್ತಂತೆ ಒಳಗೆ?
ಆ ವಿಡಿಯೋದಲ್ಲಿ ಹೇಳೋಳಲ್ಲ.
ನಾವೇನು ಕೊಚ್ಕೊಂಡಿದೀವಪ್ಪ?
ನನಗೆ ಪಲ್ಲವಿ ಫಾರ್ವರ್ಡ್ ಮಾಡೋಳೆ, ನೋಡಿ ಅದಕ್ಕೆ ಹಿಂಗೆ ಹಿಂಗೆ ಹಾಕೋಳೆ ಮೆಂಟ್ಲು ಮುಂಡೆ ಅಂತ.
ಹ್ಮ್ ಹ್ಮ್ ನೋಡಿ ಹೆಂಗಿರ್ತಾರೆ ಜನಗಳು. ಹೆಂಗಂತಂದ್ರೆ ಅವ್ರದ್ದೇನು ಆಗ್ಬೇಕಾಗಿತ್ತು ಅವ್ರದ್ದು ಬೇಳೆಕಾಳು ಬೇಯಿಸ್ಕೊಂಡ್ಮೇಲೆ ಎಲ್ಲಾರು ಹಿಂಗೇನೆ.
ಹಾಂ, ಕಿತ್ತೋದವಳು. ಆ ಹೇಳಿದ್ವಿ ಅವತ್ತು ಡಿ ಟಿ ಡಿ ಸಿಗೆ ಹಾಕು ಅಂತ, ಅದಕ್ಕೆ ಹಾಕಿಲ್ಲ ಅವಳು. ಹಾಂ ಹಾಂ, ನಮ್ಮ ಹತ್ರ ರೆಕಾರ್ಡ್ ಇದೆ, ನಮ್ಮ ಹತ್ರ ರೆಕಾರ್ಡ್ ಇದೆ ಅದು.
ಅವ್ರಿಗೆ ಕಾಮನ್ ಸೆನ್ಸ್ ಇಲ್ಲ, ಸತ್ಯನ ಸುಳ್ಳು. ಹಾ, ಬರೀ ಬಾಯ್ ಬಿಟ್ರೆ ಸುಳ್ಳು, ಬಾಯ್ ಬಿಟ್ರೆ ಸುಳ್ಳು, ಗಂಡ ಹೆಂಡ್ತಿರ್ ಬಾಯ್ ಬಿಟ್ರೆ ಸುಳ್ಳು.
ಹೌದು,
ಮಾತಾಡಕ್ಕೆ ಮಾತಾಡಕ್ಕೆ ಏನು ಇದೇ ಇಲ್ಲ ಅವನ್ಗೆ, ಅವ್ರ ಗಂಡಂಗೆ ಏನು ಮಾತಾಡ್ತಾನೆ ಇಲ್ಲ. ಅಯ್ಯಪ್ಪ,
ಹಾಕ್ತೀನಿ, ಇದನ್ನ ಹಾಕ್ತೀನಿ ಬಿಡ್ತೀನ ನಾನು, ತೋರಿಸ್ತೀನಿ ನಾನೇನು ಅಂತ. ಚಾಲೆಂಜ್ ಕಣೆ, ಬಾರೆ ಇವಾಗ ಫೇಸ್ ಮಾಡಿ, ಜಿದ್ದ ಜಿದ್ದಿ ಶುರು ಕಣೆ ಇವಾಗ. ಏನು ಅನ್ಕೊಬಿಟ್ಟವಳೆ ರೀ ನನ್ನ ಅವಳು. ಇನ್ನೇನು ಹೇಳ್ತೀಯ ಅವಳಿಗೆ? ಅವಳು ವೀಡಿಯೋ ನೋಡೋದಲ್ಲ ಏನು ಅನ್ನಿಸ್ತು? ಹಾಂ, ಎರಡು ಇಂಚು ತೋರಿಸ್ಬಿಟ್ಟು ಇಟ್ ನೋಡ್ರಲ್ಲ ಆಟ್ ನೋಡ್ರಲ್ಲ ಅಂತವಳೆ.
ಅಯ್ಯೋ, ಅವ್ರನ್ನೆಲ್ಲ ಒಂದ್ ಲೆಕ್ಕಕ್ಕೆ ಅಂತ ತಗತೀಯ. ಅವರೆಲ್ಲ ಏನಂದ್ರೆ ಏನ್ ಏನ್ ಗೊತ್ತಾ, ಒಂದ್ ನಿಮಿಷ ಇರು.
ನಾಯಿಗಳು, ನಾಯಿಯಲ್ಲ ಹಂದಿ.
ಅವರು ಬೇರೆಯವ್ರದನ್ನ ನೋಡ್ಬಿಟ್ಟು ಇವಾಗ ಬೆಳ್ದಿರ್ತಾರಲ್ಲ, ಅವ್ರನ್ನ ಹೋಗ್ಬಿಟ್ಟು ಹಿಂದಗಡೆ ಏನಾರ ಇದ್ ಮಾಡಿದ್ರೆ ನಾವು ಹಂಗೆ ಬೆಳ್ದ್ಬಿಡ್ಬೋದು, ಹಂಗಾಗ್ಬೋದು ಹಿಂಗಾಗ್ಬೋದು ಅಂತ ತಿಳ್ಕೊಂಡ್ ಮಾಡ್ತಾ ಇರ್ತಾರೆ.
ಹ್ಞೂ, ಫೇಮಸ್ ಆಗ್ಬಿಡ್ಬೋದು ಅಂತ. ಆಮೇಲೆ ಕ್ವಾಲಿಟಿ ಬಗ್ಗೆ ಮಾತಾಡೋಳಲ್ಲ, ಒಂದು ಹೇಳ್ತೀನಿ, ಹೇಳ್ಬಾರ್ದು ಇದನ್ನ.
ಹ್ಮ್
ಅವಳು ಹಾಕೋ ಬಟ್ಟೆ ಕ್ವಾಲಿಟಿ ಅಂತ ನೋಡ್ಕೊ, ಡೈಲಿ ಹಾಕ್ತಾಳಲ್ಲ ಆ ಬಟ್ಟೆ ಕ್ವಾಲಿಟಿ ಆಯ್ತಾ ನೋಡ್ಕೊಳಕ್ಕೆ ಹೇಳು ಅವಳಿಗೆ.
ಅಷ್ಟೇ. ಹ್ಮ್,
ಎಂಥ ಹಾಕ್ತಾಳೆ ಗೊತ್ತಾ ಗುರು, ಫಿಟ್ ಬೋತಲ್ಲಿ ಮಾಡ್ತಾರಲ್ಲ ಅಂಥವು ಹಾಕ್ತಾಳೆ, ಅಂಥವಳು ನಮ್ಮ ಕ್ವಾಲಿಟಿ ಬಗ್ಗೆ ಮಾತಾಡಿರೋದು.
ಅವ್ರಿಗೆ ಈ ತರ ಕ್ವಾಲಿಟಿ ಎಲ್ಲ ಇಷ್ಟ ಆಗಲ್ಲ.
ಎಸ್, ಎಕ್ಸಾಕ್ಟ್ಲಿ ರೈಟ್. ತೋರಿಸ್ತೀನಿ ಹಾಕಿ ವಿಡಿಯೋನ. ಸೊ ಐಸ್ ಇನ್ನೊಂದು ಏನಂತ ಗೊತ್ತಾ ಗೈಸ್, ಆ ವಿಡಿಯೋದಲ್ಲೇ ಹೇಳಿದ್ದಾಳೆ ನಾವು ಎದ್ರುಕೊಂಡು ವಿಡಿಯೋ ಡಿಲೀಟ್ ಮಾಡಿಬಿಡ್ತೀವಿ ಅಂತ. ಎದ್ರುಕೊಂಡು ವಿತಿನ್ ಎ ಫೈವ್ ಮಿನಿಟ್ಸಲ್ಲಿ ವಿಡಿಯೋ ಡಿಲೀಟ್ ಆಗಿದೆ. ಅದನ್ನು ಸುಳ್ಳು ಹೇಳಿದ್ದಾಳೆ. ಇವಳು ದೊಡ್ಡ ಯೂಟ್ಯೂಬರು, ಇವಳು ದೊಡ್ಡ ಸಾಚ, ಕಿತ್ತೋದವಳು. ಎಂತೆಂಥ ವರ್ಡ್ ಬರ್ತಾ ಇದೆ ಅಂದರೆ ಅವಳಿಗೆ ಹುಟ್ಟು ಕಚಡ, ಹುಟ್ಟು ಕಚಡ ಹೇಳಿರೋ ಕಂಪ್ಲೀಟ್ ಸುಳ್ಳು ವಿತ್ ರೆಕಾರ್ಡ್. ನನ್ನ ಹತ್ರ ಪ್ರೂಫ್ ಇದೆ. ನಾವು ಡಿ ಟಿ ಡಿ ಸಿಗೆ ಹಾಕು ಅಂತ ಹೇಳಿದ್ದೀವಿ, ಅದಕ್ಕೂ ರೆಕಾರ್ಡ್ ಇದೆ ನಮ್ಮ ಹತ್ರ. ಹಾಗೆ ಸಿ ಕೆ ಯು ಪೋಸ್ಟ್ಗೆ ಹಾಕ್ಬಿಟ್ಟು ನಾವು ಇದಕ್ಕೆ ಹಾಕೋದು, ಅದ್ರ ಬಿಲ್ ಮಾತ್ರ ಕಟ್ಕೋ ಕಟ್ ಮಾಡ್ಕೊಳ್ಳಿ ಅಂತ ಹೇಳೋಳೆ. ಇನ್ನು ನನಗೆ ಮೇನ್ ಬೇಕಾಗಿರೋದೇನು, ನಾವು ಕೊಚ್ಕೊಂಡು ನಾವು ಹಂಗಿದ್ದೀವಿ ಕೋಟಿಗೆ ಬಾಳ್ತೀವಿ ಅಂತೆಲ್ಲ ಕೊಚ್ಕೊಂಡ್ವಂತೆ. ನಾವು ಕೊಚ್ಕೊಂಡಿದ್ರೆ ನನ್ನ ನಾಲ್ಗೆ ಸೇ ಸೇದೋಗ್ಲಿ, ಇಲ್ಲ ಅವಳು ಹೇಳಿರೋದು ಅವಳ ನಾಲ್ಗೆ ಸೇದೋಗ್ಬೇಕು, ಇಲ್ಲ ದೇವರು ಅವ್ರ ಫ್ಯಾಮಿಲಿಗೆ ಅವ್ರ ಮಕ್ಳಿಗೆ ಸರಿ ಕೊಡಬೇಕು. ಇದೇ ಸತ್ಯ ಏನು ಪಮ್ಮಿ?
ಯಾರೋ
ಸರಿನಾ? ಅವ್ರ ಮಕ್ಕಳು ಕೊಡಬೇಕು ದೇವ್ರು ಇರೋದೇ ಆದರೆ. ಅವಳ ಮಕ್ಳಿಗೆ ಅವಳಿಗೆ ಅವ್ರ ಗಂಡಂಗೆ ಸರಿಯಾಗಿ ಕೊಡ್ತಾನೆ ದೇವರು. ಇಲ್ಲ ನಾನು ಕೊಚ್ಕೊಂಡಿದ್ರೆ ನಾನು ಅಷ್ಟಕ್ಕೆ ಬಾಳ್ತೀನಿ ಅಂದ್ರೆ ನನಗೆ ಕೊಡಲಿ, ನನ್ನ ಮಕ್ಳು ಕೊಡಲಿ. ಕಿತ್ತೋದವಳು. ಆಮೇಲೆ ಇನ್ನೊಂದೇನೋ ಎದ್ರುಕೊಂಡು ನಾವು ವೀಡಿಯೋ ಡಿಲೀಟ್ ಮಾಡ್ಬಿಟ್ಟೆ. ಆ ವಿಡಿಯೋ ಅಲ್ಲೈತೆ, ತೋರಿಸಿ ಗೈಸ್. ವಿಡಿಯೋ ಅಲ್ಲಿದೆ, ನನ್ನ ಹೆಸರು ಹೇಳಿ ವಿಡಿಯೋ ಮಾಡಿದ್ಲಲ್ಲ, ಅದೆಲ್ಲಿದೆ ತೋರಿಸಿ. ಡಿಲೀಟೇ ಮಾಡಿಲ್ಲ ಅಂತಲ್ಲ. ನಿಂದು ನಾಲ್ಗೆನ ನಿನ್ನ ಜನ್ಮಕ್ಕೆ ನಾನು ಎಕ್ಕಡ ಮಾಡ್ದ? ಈ ನಾಲ್ಗೆನ ನಿಂದು ಇಲ್ಲ ಎಕ್ಕಡನ? ಕಿತ್ತೋದವಳೆ. ಕರೆಕ್ಟಾಗಿ ಯೂಟ್ಯೂಬ್ ಮಾಡಿ ಒಳ್ಳೆ ಸಂದೇಶ ಕೊಡು ಜನಕ್ಕೆ. ಕೆಟ್ಟ ಕೆಟ್ಟ ಸಂದೇಶ ಎಲ್ಲ ಕೊಡೋದು. ನನಗೂ ಸಾವಿರ ಮಾತಾಡೋಕ್ಕೆ ಬರುತ್ತೆ. ನಿನ್ನ ಮನೆ ಅಡ್ರೆಸ್ ನನ್ನ ಹತ್ರ ಇದೆ, ಬರೋದೇ ನನಗೆ ಪೆಟ್ರೋಲು ಇದು ಟ್ರಾವೆಲ್ ಏನು ಮಹಾ ವಿಷಯ ಅಲ್ಲ. ಬನ್ನಿ ಮನೆ ಹತ್ರನೇ ನಾನು ಹುಗಿದು ಉಪ್ಪು ಖಾರಕ್ಕೆ ಬರೋಂಥ ಕೆಪಾಸಿಟಿ ನನಗಿದೆ. ಅಷ್ಟು ನಾನು ಎದುರಾಕೊಳ್ಳೋಷ್ಟು ಶಕ್ತಿ ಇದೆ. ಕೇಳು, ನಾನು ತಪ್ಪು ಮಾಡಿಲ್ಲ, ಮಾಡೋದು ಇಲ್ಲ. ತಕ್ಕೋ, ನಾಳೆ ವೀಡಿಯೋ ಬೆಳಗ್ಗೆನೇ ಬಿಡ್ತೀನಿ ಕಣೆ ಇದನ್ನು. ಇನ್ನೊಂದು ವಿಡಿಯೋ ಇದೆ, ಅದನ್ನು ಹೋಲ್ಡ್ ಮಾಡಿ ಈ ವಿಡಿಯೋ ಬಿಡ್ತೀನಿ. ತಕ್ಕೋ ಇನ್ಮೇಲೆ ನಿನಗೆ.
ಅಲ್ಲೇ ಇದೆ ನಿಂದು ಟಿಫನ್.
ರೀ ನೀನೆಂಥ ಮಾರಾಯ, ಮತ್ತು ಹೇಳಿದೀಯಾ ಹೇಳಿದೀಯಾ ಅಂತ ಹೇಳ್ತೀಯಲ್ಲಪ್ಪ ನೀನು.
ನೀನು ಪುಳಿಯೋಗರೆ ಅಂದೆ ನಾನು ರಾತ್ರಿ. ಹ್ಞೂ, ಪುಳಿಯೋಗರೆನೇ ಮಾಡಿಬಿಡು ಅತ್ತಗೆ.
ಹ್ಞೂ, ಏನಂದೆ ಅಂತನ್ನ ಎಲ್ಲೋ ನಿದ್ದೆಗಣ್ಣಲ್ಲಿ ಹೇಳ್ಬಿಟ್ಟಿದ್ದೀನಿ ಬಿಡು ಹಂಗಾರೆ.
ಹ್ಞೂ, ಲೇಟ್ ಆಗುತ್ತೆ.
ನಗ್ತಾಳು ಬೋಡಿ ಬೋಡಿ ನನ್ನ ಬೋಡಿ ವಿಡಿಯೋ ಬರ್ತಾಯಿದ್ದೀರಿ ವಿಡಿಯೋ
ಅಲ್ಲಿದೆ ನೋಡಿ ನಿನ್ನ ಟಿಫನು ಅಲ್ಲಿ
ನೋಡಿ. ಚಿನ್ನಿ ಇಷ್ಟೊಂದು ಎಣ್ಣೆ ಹಾಕಿದೆಯಲ್ಲ ಚಿನ್ನಿ.
ನೋಡಲ್ಲ, ನಿನ್ಗೆ ಅಲ್ಲಿದೆ ಹೋಗು, ನಂದ್ಯಾಕೆ ನೋಡ್ತೀಯ?
ಓ ನಂದಿಲ್ಲಿ ನಾನು ನೋಡಿ guys, sweet chitranna and mango water. ಇನ್ನೊಂದು ರೌಂಡ್ ಬಟ್ಟೆ. ಇದು ನಿನ್ನೆದು ನಿನ್ನೆದು ಮತ್ತು ಮೊನ್ನೆದು ಎರಡು ದಿನದ ಮಿಕ್ಕಿದೆಲ್ಲ ವಾಶು. ಎರಡು ದಿನದ ಬಿಟ್ಟು ಎಲ್ಲ ಕ್ಲಿಯರ್. ಅಲ್ಲಿ ನೋಡಿ, ಅಲ್ಲಿಟ್ಟಿದ್ದೀನಿ ಒಣಗಿರೋದು. ಆ್ಯಂಡ್ ಮೇಲ್ಗಡೆ ಇನ್ನೂ ಎರಡು ರೌಂಡ್ ಇದೆ, ಅದನ್ನು ಒಣಗಾಕಿದ್ದೀನಿ. ಇದು ಗೊಂಬೆದು ಬೇಡ, ಮಳೆ ಹುಯ್ತಾ ಇರುತ್ತಲ್ವ, ಸೊ ಅವಳದು ನೆನಿಬಾರ್ದು ಅಂದ್ಬಿಟ್ಟು. ಅವಳದೇ ಬೇರೆ ಲಿಕ್ವಿಡು, ನಮ್ಮದೇ ಬೇರೆ ಲಿಕ್ವಿಡು, ಸೊ ಅದಕ್ಕೋಸ್ಕರ ಬೇಡ ಅಂದ್ಬಿಟ್ಟು ಇಲ್ಲೇ ಹಾಕಿದ್ದೀನಿ. ಗಂಬು ಸೆ ಹಾಯ್ ಮಗಳು, ಚಾಯ್ ಮಗಳು, ಚಾಯ್ ಹಾಯ್ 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 ಹಾಯ್. ಇಲ್ಲಿ ಮುಖ ಗೀರ್ಕೊಂಡಿದ್ದಾಳೆ. ಗ್ಲೌಸ್ ಹಾಕೋದು ಬಿಟ್ಟೇ ಬಿಟ್ಟಿದ್ದೀವಿ ನಾವು, ಅದಕ್ಕೆ ಬೆಳ್ಳುಪ್ಪಿ ಆಗಿದ್ದಾಳೆ ಗೊಂಬೆ.
ಹೌದು.
ಗೈಸ್, ಇನ್ನೊಂದು ಏನಂದರೆ, ಸೊ ನಾವು ಅಂದ್ಕೊಂಡಿದ್ದೀವಿ ಮಂತ್ಲಿ ಒನ್ಸು ಡೀಪ್ ಕ್ಲೀನ್ ಮಾಡಿಸೋಣ, ಮನೆ ಕಂಪ್ಲೀಟ್ ಡೀಪ್ ಕ್ಲೀನ್ ಮಾಡಿಸೋಣ ಅಂತ ಅಂದ್ಕೊಂಡು.
ಹಬ್ಬಕ್ಕೆ ಇನ್ನೊಂದ್ಸಲ ಮಾಡಿಸ್ಕೊಂಡ್ರಾಯ್ತು, ಇವಾಗ ಕರೆಸ್ಬಿಡಮ್ಮ.
ಹ್ಞೂ ಹೌದು, ಮಂತ್ಲಿ ಒನ್ಸು.
ಅದೇ
ಇವಾಗ ಒಂದು, ನೆಕ್ಸ್ಟ್ ಮಂತ್ ಇನ್ನೊಂದು ಸಲ.
ಹ್ಮ್.
ಸೊ ಡೀಪ್ ಕ್ಲೀನ್ ಮಾಡಿಸೋಣ ಕಂಪ್ಲೀಟು, ಎಲ್ಲ ತೆಗೆದು ವಾಶ್ ಮಾಡಿ ಕ್ಲೀನ್ ಮಾಡಿ. ಅವ್ರ ಕ್ಲೀನಿಂಗ್ ಅವ್ರು ಬರೋಷ್ಟರಲ್ಲಿ ನಾನು ನಮ್ದು ಏನು ಬೆಡ್ ಬೆಡ್ ಸ್ಪ್ರೆಡ್ ಇರುತ್ತೆ ಅದು, ಆಮೇಲೆ ರಗ್ಗು ಅದೆಲ್ಲ ವಾಶ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಪವಿತ್ರಮ್ಮ ಹೇಳಿದ್ರು, ನಮ್ಮ ಮನೆಗೆ ಒಂದು ಹುಡುಗಿ ಬರುತ್ತೆ, ಸೊ ನಾನು ಹಾಗೇ ಕ್ಲೀನ್ ಮಾಡಿಸ್ಕೊಳ್ಳೋದು, ನೀನು ಹಾಗೆ ಮಾಡಿಸ್ಕೊಂಬಿಡು ಅಂದರು. ಸರಿ ಆಯಿತು ಅಂದ್ಬಿಟ್ಟು ಆ ಥರ ಒಂದು ಅಂದ್ಕೊಂಡಿದ್ದೀನಿ. ಇನ್ನೊಂದು fish tank clean monthly once, ಎರಡೆಲ್ಲ ಒಟ್ಟಿಗೆ, ಅದೊಂದು ಇದು ಮನೆ ಕ್ಲೀನು, ಇದೆಲ್ಲ ಮಂತ್ಲಿ ಒನ್ಸ್ ಮಾಡಿಸೋಣ ಅಂತ ಅಂದ್ಕೊಂಡೆ. ಸೊ ಅದಕ್ಕೆ ಮನೆ ಕ್ಲೀನಿಂಗ್ಗೆ ಪವಿತ್ರಮ್ಮ ನಾನು ಹೇಳ್ತೀನಿ ಆ ಹುಡುಗಿಗೆ, ಸೊ ಕರ್ಕೊಂಡು ಹೋಗ್ಬೇಕಾಗತ್ತೆ, ನಾವು ಕರ್ಕೊಂಬರ್ತೀನಿ, ನಾನು ಬರ್ತೀನಿ ಹುಡುಗಿ ಬರೋ ದಿನ. ಸೊ ನಿಂತ್ಕೊಂಡು ಮಾಡಿಸೋಣ ಅಂತ ಹೇಳಿ ಹೇಳಿದ್ದಾರೆ. ಸೊ ನಿಮ್ಗೆ ಏನೇನು ಬೇಕು ನಿಂದು ಮನೆ ಕ್ಲೀನಿಂಗ್ದು, ಸೊ ನಿಮಗೆಲ್ಲ ಏನು ರೆಡಿ ಮಾಡಿಕೊಡ್ಬೇಕು ನಾನು ಮಾಡಿಕೊಡ್ತೀನಿ, ಅದ್ರ ಬಗ್ಗೆನೂ ತಲೆ ಕೆಡ್ಸ್ಕೊಬೇಡ ಅಂತ ಹೇಳಿದ್ದಾರೆ. ಸೊ ಆಮೇಲೆ ನಮ್ದು ಇನ್ನೊಂದು ವಾಷಿಂಗ್ ಮಿಷಿನ್ ಕೆಟ್ಟೋಗಿತ್ತಲ್ಲ, ಸೊ ಅದು ಒಂದು ನಮಗೆ ಫೈವ್ ತೌಸಂಡ್ ರುಪೀಸ್ ಏನೋ ಹೇಳಿದರು, ಏನೋ ರೆಡಿ ಮಾಡೋಕ್ಕೆ. ಅದಕ್ಕೆ ಅಣ್ಣ ಇದ್ದಾರಲ್ಲ, ಅಂದರೆ ಪವಿತ್ರಮ್ಮ ಅವ್ರ ಹಸ್ಬೆಂಡ್ ಇದ್ದಾರಲ್ಲ, ಸೊ ಅಣ್ಣ ಹೇಳಿದ್ರು ಅದು ಏನೋ ಒಂದು three hundred four hundred rupees ಆಗುತ್ತೆ, ನಾನು ಅದನ್ನು ರೆಡಿ ಮಾಡಿಕೊಡ್ತೀನಿ, ಅದರಲ್ಲಿ ಈ ಮ್ಯಾಟ್ಗಳು, ಈ ಬೆಡ್ಶೀಟ್ಗಳು ಅದೆಲ್ಲ ಅದನ್ನಕ್ಕೆ ಹಾಕೊಳ್ಳಿ, ಮಾಮೂಲಿ ಡೈಲಿ ವೇರ್ ಬಟ್ಟೆಗಳೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕೊಳ್ಳಿ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿದ್ದೀವಿ. ಸೊ ನಿಮ್ಗೆ ಏನೇನು ಅನುಕೂಲ ಮಾಡಿಕೊಡ್ಬೇಕು ಎಲ್ಲ ನಾವಿದ್ದೀವಿ, ನಾವು ಮಾಡಿಕೊಡ್ತೀವಿ, ನೀನೇನೂ ತಲೆ ಕೆಡ್ಸ್ಕೊಬೇಡ ಅಂದ್ಬಿಟ್ಟು ನಮಗೆ ಸ್ಟ್ಯಾಂಡಾಗಿ ನಿಂತಿದ್ದಾರೆ. ಸೊ ಖುಷಿಯಾಗುತ್ತೆ ಗೈಸ್. ಆ್ಯಂಡ್ ಇನ್ನೊಂದು ಫಿಶ್ ಟ್ಯಾಂಕಿಗೆ ಸುಷ್ಮಿತ್ ಅವರು ನಿನ್ನೆ ಊಟಕ್ಕೆ ಹೋಗಿದ್ವಲ್ಲ, ಸುಷ್ಮಿತಾ ಅವರು ಅವ್ರ ಮನೆಗೆ ಟ್ಯಾಂಕ್ ಕ್ಲೀನ್ ಮಾಡ್ಕೊಂಡು ಹುಡುಗ ಬರುತ್ತೆ, ಸೊ ಆ ಹುಡುಗನ ಕಳಿಸ್ತೀನಿ ಅಂತ ಹೇಳಿದ್ದಾರೆ. ನಾನು ಕಾಲ್ ಮಾಡಿದ್ದೆ, ನಿನ್ನೆ ಬರಬೇಕಿತ್ತು, ಹುಡುಗ ಬಂದಿಲ್ಲ. ಮೇ ಬಿ ಇವತ್ತು ಬರುತ್ತೋ ನಾಳೆ ಬರುತ್ತೋ ಗೊತ್ತಿಲ್ಲ, ನೋಡೋಣ. ಅದೊಂದು ಕ್ಲೀನ್ ಆಗಿಬಿಟ್ರೆ ಕಂಪ್ಲೀಟ್ ಮನೆ ಎಲ್ಲ ಎವ್ರಿ ಮಂತ್ ಡೀಪ್ ಕ್ಲೀನ್ ಆಗುತ್ತೆ, ಖುಷಿ ಆಗುತ್ತೆ ಅವಾಗ ನಮಗೂ ಒಂಥರ ಏನೋ ನೆಮ್ಮದಿ. ಸೊ ನೋಡೋಣ, ಪವಿತ್ರಮ್ಮ ನಿನಗೆ ಹೇಳ್ತೀನಿ ಅಂತ ಹೇಳಿದರು. ಸೊ ಶನಿವಾರ ಭಾನುವಾರದಲ್ಲಿ ಬಂದರೆ ಕ್ಲೀನ್ ಮಾಡಿಸ್ಬಿಡ್ಬೇಕು ಕಂಪ್ಲೀಟಾಗಿ. ಸೊ ಅದೊಂದು ಖುಷಿ, ನೆಮ್ಮದಿ, ಮನೆ ಕ್ಲೀನ್ ಮಾಡೋಂಗಿಲ್ವಲ್ಲ ಅಂತ. ಏನೋ ಬಟ್ಟೆ ಒಂದು ಹಾಕೋಬೇಕು, ಅಡುಗೆ ಮಾಡ್ಕೋಬೇಕು, ಅಷ್ಟು ಬಿಟ್ಟರೆ ಇನ್ನೇನು ಕೆಲಸ ಇರಲ್ಲ ನಮಗೆ. ಸೊ ಮನೆಗೆ ಊಟ ಮಾಡಿಬಿಟ್ಟು ಹೊರಡೋಣ. ನನ್ನ ಪುಟ್ಟ ಕನಸು ನನಸಾಗಿರೋದನ್ನ ತೋರಿಸ್ತೀನಿ ನಿಮಗೆ.
ಎಸ್ ಗೈಸ್, ಇಷ್ಟೊತ್ತು ಗಂಟೆ ಪ್ಯಾಕಿಂಗೇ ಆಯಿತು. ಏನು ಕೆಲಸ ಆಗಿಲ್ಲ, ಊಟನೂ ಮಾಡಿಲ್ಲ. ಇವಾಗ ಊಟ ಮಾಡಬೇಕು, ಹೊಟ್ಟೆಗೆ ಅವಾಗವಾಗ ಅಂತ ಇದೆ. ಜಾಸ್ತಿ ಕೆಲಸ ಮಾಡ್ತಾಯಿದ್ರೆ ಗೈಸ್ ದಿನಕ್ಕೆ ನಾಲ್ಕು ಸಲ ಊಟ ಮಾಡೋಣ ಅನ್ನಿಸ್ತಾ ಇರುತ್ತೆ. ಸೊ ಇದನ್ನು ಜೋಡ್ಸೋಕ್ಕೆ ಆಗಿಲ್ಲ ನಮಗೆ ಹೊಸ ಸ್ಟಾಕು. ಇದನ್ನೊಂದು ಸ್ವಲ್ಪ ಕ್ಲಿಯರ್ ಮಾಡಿಬಿಟ್ಟು, ಆ್ಯಂಡ್ ಇನ್ನೂ ಒಂದಷ್ಟು ಆರ್ಡರ್ ಆಗಿದೆ ರಾಯಲ್ ಬ್ಲೂ, ಅದು ಇನ್ನೂ ಡಿಸ್ಪ್ಯಾಚ್ ಮಾಡಿಲ್ಲ. ಮಾರ್ನಿಂಗಿಂದ ಒಂದು ಟೂ ಓ ಕ್ಲಾಕ್ವರೆಗೂ ಯಾರು ಆರ್ಡ್ರ್ ಮಾಡ್ಕೊಂಡಿದ್ರು ಅವ್ರದ್ದೆಲ್ಲ ಡಿಸ್ಪ್ಯಾಚ್ ಆಗಿದೆ, ಅಂದರೆ ಪ್ಯಾಕಿಂಗ್ ಆಗಿದೆ. ಇನ್ನೇ ಇನ್ನೊಂದು two hours four four thirty or five ಒಳಗಡೆ ಶಿಪ್ಪಿಂಗ್ ಆಗೋಗುತ್ತೆ. ನೋಡಿ, ಎಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ದೀವಿ. ಸೊ ಇದು ಬಂದು ಟೆನ್ನು ಬ್ಲೌಸು ಮತ್ತು ಎಂಟು ರಾಯಲ್ ಬ್ಲೂ ಸ್ಯಾರಿನ ಬುಕ್ ಮಾಡಿದರು ಹೋಲ್ಸೇಲ್ ಅವರು. ಸೊ ಅವ್ರದ್ದು ಅದು ಅವರು ಒಂದು ಸ್ಯಾಟರ್ಡೆ ಏನೋ ಫಿಫ್ಟಿ ಕೆವರೆಗೂ ಶಾಪಿಂಗ್ ಮಾಡ್ತೀನಿ, ಸೊ ಇವಾಗ ಇಷ್ಟು ಕಳಿಸ್ಕೊಡಿ ಅರ್ಜೆಂಟ್ ಬೇಕು ಅಂದರು, ಅದಕ್ಕೆ ಅಷ್ಟನ್ನು ಮಾತ್ರ ಪ್ಯಾಕಿಂಗ್ ಮಾಡಿದ್ದೀವಿ. ಇಷ್ಟು ಗೈಸ್ ಮಾಡೋಷ್ಟ್ರಲ್ಲಿ ಸಾಕಾಗ್ಬಿಡ್ತಾಯಿತ್ತು. ಮುಂಚೆ ಅದು ಬರೆಯೋಷ್ಟ್ರಲ್ಲೇ ಸಾಕು ಬೇಕು ಮಾಡಾಕ್ಬಿಡ್ತಾಯಿತ್ತು. ಇವಾಗ ಏನಿಲ್ಲ, ಪ್ರಿಂಟ್ ತೆಗೆದ್ಬಿಟ್ಟು ಆರಾಮಾಗಿ ಕಳಿಸ್ತಾ ಇರೋದೆ. ಸೊ ಈ ಬಟ್ಟೆಗಳಂತೂ ಇನ್ನೂ ಒಣಗಿಲ್ಲ. ನಮ್ಮ ಗೊಂಬೆಗೆ ಹಾಕ್ಬಿಟ್ಟಿದ್ರೆ ಇವತ್ತು ಫುಲ್ ಮಳೆ ನೋಡಿ ದೇವ ಹೆಂಗಿದೆ. ಅದಕ್ಕೆ ಗೊಂಬೆನ ಒಳಗಡೆನೆ ಒಣಗಾಕಿರೋದು. ಪ್ರಮೋದ್ ಅವ್ರು ಕೆಳಗಡೆ ಹೋಗಿದ್ದಾರೆ, ಇವಾಗ ನಾನು ಹೋಗಿ ಚೆನ್ನಾಗಿ ಬ್ಯಾಟಿಂಗ್ ಮಾಡಬೇಕು. ಗೈಸ್, ಇವತ್ತು ಫಿಶ್ ಟ್ಯಾಂಕ್ ಕ್ಲೀನ್ ಆಗಿದೆ ನಮ್ಮನೆ. ಮೇಲ್ಗಡೆ ಫಿಕ್ಸ್ ಮಾಡಿಬಿಟ್ಟು ಹೋಯ್ತು ಆ ಹುಡುಗ ಅದನ್ನ ಲೈಟ್ನ
ಏನ ಅವ್ರು ಹೆಂಗ್ ಫಿಕ್ಸ್ ಮಾಡಿದಾರೆ ಹಂಗೆ ಗೊತ್ತಿಲ್ಲ.
ಆ ಹುಡುಗನೇ ಫಿಕ್ಸ್ ಮಾಡಿರೋದು ಅದು. ಸೊ ತುಂಬ ಚೆನ್ನಾಗಿ ಕ್ಲೀನ್ ಮಾಡಿದೆ ಗೈಸ್, ಸಕ್ಕತ್ತಾಗಿ ಕಾಣ್ತದೆ ಇವಾಗ, ಎಷ್ಟು ಕ್ಲಿಯರ್ ಇದೆ ನೋಡಿ. ಸೊ ಮಂತ್ಲಿ ಒಂದು ಸಲ ಬಂದ್ಬಿಡಪ್ಪ ಅಂತ ಹೇಳಿದ್ದೀವಿ. ಸರಿ ಆಯಿತು ಅಕ್ಕ ಅಂದ್ಬಿಟ್ಟು ಹೋಗಿದೆ. ಚೆನ್ನಾಗಿ ಕಾಣ್ತಾ ಇದೆ ಇವಾಗ, ತುಂಬ ಇಷ್ಟ ಆಯಿತು. ಎಸ್ ಗೈಸ್, ಎಲ್ಲ ಕೆಲಸನೂ ಮುಗಿಸಿ ಪಾರ್ಸಲ್ಲು ಹೋಯಿತು. ಹೋದಾದ್ಮೇಲೆ ಇವಾಗ ಹೊರಗಡೆ ಹೋಗ್ತಾಯಿದ್ವಿ. ನನಗಂತೂ ಸಿಕ್ಕಾಪಟ್ಟೆ ತಲೆನೋವು ಬಂದ್ಬಿಟ್ಟಿದೆ. ಇನ್ನೂ ಮೆಸೇಜ್ ಕಂಟ್ರೋಲ್ ಆಗ್ತಾಯಿಲ್ಲ ನನಗೆ, ನೋಡೋಕ್ಕಾಗದೆ ನನಗೆ ಇವಾಗ ಒಂದು ಸ್ವಲ್ಪ ಮೈಂಡ್ ಫ್ರೀ ಮಾಡ್ಕೊಳ್ಳೋಣ, ಹೊರಗಡೆ ಹೋಗೋಣ ಅಂದ್ಬಿಟ್ಟು ಹೊರಗಡೆ ಬಂದ್ವಿ. ಇವಾಗ ನಾನು, ಅಪ್ಪು, ಗೊಂಬೆ ಗೊಂಬೆ ಆಮೇಲೆ ಪ್ರಮೋದ್ ಅವ್ರು ನಗ್ತಾಳೆ ಗೊಂಬೆ ಅಂದರೆ. ನನಗೆ ಒಂದು ಸ್ವಲ್ಪ ಏನಾದರೂ ತಿನ್ಕೊಂಡು ಹೋಗೋಣ ಅಂತ, because ನಮ್ಮ ಬ್ಯುಸಿ ಶೆಡ್ಯೂಲ್ನಲ್ಲಿ ನಾವೆಲ್ಲೂ ಹೋಗೋಕ್ಕಾಗ್ತಾಯಿಲ್ಲ. ಅಟ್ಲೀಸ್ಟ್ ಇವಾಗ ಒಂಬತ್ತುವರೆ ನರಿ ಒಂಬತ್ತುವರೆ ಆಲ್ರೆಡಿ.
ಹ್ಮ್.
ಸೊ ಯಾರು ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದ್ವಿ ಇವಾಗ. ನೋಡೋಣ ಏನು ತಿಂತೀವಿ ಅಪ್ಪು. ಅಪ್ಪು ಪವಿತ್ರಮ್ಮ ಅವ್ರ ಮನೆಗೆ ಹೋಗೋಕೆ ಏನಾರು ರೀಸನ್ ಹುಡುಕ್ತಾನೆ. ಅಪ್ಪು ಏನು ಹೇಳ್ದೆ ಹೇಳು, ಹೇಳು ಅಪ್ಪು.
ಅವ್ರದ್ದು ಒಂದು ಸೀರೆ ಇದೆ, ಕೊಟ್ಬಿಟ್ಟು ಬರೋಣ ಬಮ್ಮ ಅಂತ ಹೇಳ್ತಾವನೆ. ಗೈಸ್, ಅವ್ರ ಮನೆಗೆ ಹೋಗೋಕೆ ಏನಾರು ರೀಸನ್ ಹುಡುಕ್ತಾನೆ ಅಪ್ಪು, ಏನೇನಾರು ಹುಡುಕ್ತಾನೆ ಒಟ್ನಲ್ಲಿ. ಯಾಕಂದರೆ ಅಲ್ಲಿ ಅವನಿಗೆ ಸಿಕ್ಕಾಪಟ್ಟೆ ಮುದ್ದು ಮಾಡ್ತಾರೆ. ನಾವು ಹೊಡೆದ್ರೆ ಹೊಡೆಸ್ಕೊಡಲ್ಲ, ಬೈದರೆ ಬೈಸ್ಕೊಡಲ್ಲ ಅವರು. ಅದಕ್ಕೆ ಏನಾರು ರೀಸನ್ ಹುಡುಕ್ತಾ ಇರ್ತಾನೆ. ಅಮ್ಮ ನಡಿಯಮ್ಮ ಸೀರೆ ಕೊಟ್ಬಿಟ್ಟು ಬರೋಣ ಅಂತ ಅಂದವನು.
ನಾನೊಂದು ಕೊಟ್ಟೆ ತಲೆ ಮೇಲೆ, ಇದು ಪುಡಿ ಚೆಲ್ಬಿಟ್ಟು ಅಂತ ಸರಲಾಗ್ತು. ಎಲ್ಲಿಗೆ ಹೊಡೆದ್ರಿ ಎಲ್ಲಿಗೆ ಹೊಡೆದ್ರಿ ಅಂತ ಎಲ್ಲಿಗೆ ಹೊಡೆದಿಲ್ಲ.
ಅಯ್ಯೋ ಕತೆ. ಅಪ್ಪು ಇಷ್ಟನಾ ಅವ್ರ ಮನೆ ನಿಂಗೆ? ಹಾಂ ಅಪ್ಪು, ಭೀಮ್ ಬ್ಯಾಗ್ ಭೀಮ್ ಬ್ಯಾಗ್ ಮೇಲೆ ನೆಗ್ಯಕ್ಕೆ ಅವನು ಹೋಗೋದು. ಅಪ್ಪು ನೀನು ಭೀಮ್ ಬ್ಯಾಗ್ ಮೇಲೆ ಆಟ ಆಡಕ್ಕೆ ಹೋಯ್ತೀಯಾ, ಅಮ್ಮ ನೋಡಕ್ಕೆ ಹೋಯ್ತೀಯ ಹೇಳು ಹೇಳೋ. ಗೊತ್ತಿಲ್ಲ. ಇಲ್ಲಿ ನಂದು ಗೊಂಬೆ ಫ್ರೆಶ್ ಅಪ್ ಆಗಿಲ್ಲ. ಕೊಲ್ಕ ಕೊಲ್ಕ ಇಬ್ರು ಕೊಲ್ಕ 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 ಕೊಲ್ಕ. ಇವಾಗೆಲ್ಲ ಹೋಗ್ಬಿಟ್ಟು ಸ್ನ್ಯಾಕ್ಸ್ ತಿನ್ಕೊಂಡು ಫ್ರೆಶ್ ಅಪ್ ಆಗ್ಬಿಟ್ಟು ನೀಟಾಗಿ ತಲೆನೋವು ಇದ್ರೂ ಪರವಾಗಿಲ್ಲ ಗೈಸ್, ತಲೆಗೆ ಸ್ನಾನ ಮಾಡ್ತೀನಿ. ನನಗೆ ಆಗ್ತಾನೇ ಇಲ್ಲ, ಅಷ್ಟು ಮೈ ಕೈ ಎಲ್ಲ ನೋವ್ತಾ ಇದೆ. ಅದರಲ್ಲಿ ಅದು ಹತ್ತು ಪಾರ್ಸಲ್ ಇತ್ತಲ್ಲ, ಫುಲ್ ಎತ್ತಿ ಎತ್ತಿ ಸುರಿದ್ಬಿಟ್ನಲ್ಲ, ಅದೆಲ್ಲ ಪೇಯ್ನ್ ಬಂದ್ಬಿಟ್ಟಿದೆ ನನಗೆ. ಚಿನ್ನ ನಿಲ್ಸಮ್ಮ ಇಲ್ಲಿ, ಆ ಕಡೆಯಿಂದ ಕರ ಕ್ರಾಸ್ ಮಾಡ್ತೀಯಾ ಕ್ರಾಸ್ ಮಾಡ್ತೀಯಾ ಅಂತ ಇದ್ದೀನಿ ನಾನು.
ಬೇಡ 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 ಬೇಡ.
ಗೈಸ್, ನಾವು ಫ್ರೆಂಚ್ ಫ್ರೈ ತಿಂತಾ ಇದೀವಿ. ಇದು ನಮ್ಮದು, ಇದು ಪ್ರಮೋದ್ ಅವ್ರದ್ದು. ಅಪ್ಪು ಅನ್ನ ತಿಂತಾ ಇದ್ದಾನೆ. ಅಪ್ಪು ಅದು ಹಾಕ್ಬೇಡ ಪಾಪ, ತಿನ್ನಲ್ಲ, ಬೇಕಾದ್ರೆ ನೀನು ಎಕ್ಕೋ. ಪ್ರಮೋದ್ ಅವರು ಗೊಂಬೆ ಅಲ್ಲಿ ಎ ಟಿ ಎಮ್ ಒಳಗಡೆ ಅವರೇ ನೋಡಿ.